ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ ಸ್ವಾಗತ ಸ್ವಾಗತ. ಎಸ್, ಮಚ್ ಅವೈಟೆಡ್ ಬ್ಲಾಗ್ ಆಗಿದೆ ಇದು. ಯಾಕೆಂದರೆ ಸುಮಾರು ಜನ ಕೇಳಿದ್ರು ಒಂದು 6 ತಿಂಗಳಿಂದ ಈ ಒಂದು ಗಾಡಿನ ಡೆಲಿವರಿ ಕೊಟ್ಟಾಗ, ಯಾಕಪ್ಪ 13.5 ಲಕ್ಷ ಈ ಗಾಡಿಗೆ? ಹೇ ಹೇ ತಮಾಷೆ ಮಾಡಬೇಡ ಗುರು, ಸುಮ್ಮನೆ ಸುಳ್ಳು ಹೇಳ್ತಿದ್ಯಾ. ಈ ಗಾಡಿ ಇದು ಕರಿಷ್ಮಾ XMR, ಇದಕ್ಕೆ ಯಾರು ಗುರು 13.5 ಲಕ್ಷ ಕೊಡ್ತಾರೆ ಅಂತ. ಸ್ನೇಹಿತರೆ, I agree, ನಿಮ್ಮ ಪಾಯಿಂಟ್ ಆಫ್ ವ್ಯೂ ಕರೆಕ್ಟಾಗೇ ಇದೆ, ನಾ ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಮ್ಯಾಟ್ರ್ ಏನಂತ ಕೇಳಿದ್ರೆ, this is only 100 bikes in the world, not only in India, it's in the world. So ಈ ಒಂದು ಗಾಡಿ ನಮ್ಮ ಉಡುಪಿಯಲ್ಲಿರುವಂಥ ಒಬ್ಬ ಪ್ರಜ್ವಲ್ ಅನ್ನೋ ಹುಡುಗಂಗೆ ಕಂಪ್ನಿಯವರು ಫ್ರೀ ಆಫ್ ಕಾಸ್ಟಾಗಿ ಕೊಟ್ಟಿದ್ದಾರೆ. ಏನಕ್ಕೆ ಅಂತ ಕೇಳಿದ್ರೆ, ಆ ಹುಡುಗ ಮಾಡಿರೋಂಥ ಸಾಧನೆ ಅಷ್ಟಿಷ್ಟಲ್ಲ, ತುಂಬಾ ಇದೆ. ಬನ್ನಿ ಅವ್ರ ಹತ್ರನೇ ಕೇಳ್ಕೊಂಬರೋಣ. ಪ್ರಜ್ವಲ್, ಎಲ್ಲಪ್ಪ ಇದೆಯಾ?
ಸರ್ ನಮಸ್ಕಾರ.
ಹಾಂ ನಮಸ್ಕಾರ. All the way from Mangaluru.
ಹೌದು,
ಎಲ್ಲ ನಮ್ಮ ವೀಕ್ಷಕರಿಗೆ ಹಾಯ್ ಅಂತ ಹೇಳು ಮಗ.
ಹಾಯ್ ಎಲ್ರಿಗೂ.
ಏನಪ್ಪ ಮಗನೇ ಸಮಾಚಾರ, ಹೆಂಗಿದೆಯಾ ಗಾಡಿ, ಹೆಂಗನ್ನಿಸ್ತು?
ಹಾಂ, ಏನಿಲ್ಲ ಸರ್. ಹಾಂ, ಫಂಟಾಸ್ಟಿಕ್, Super sir, comfort.
Almost ಅಲ್ಲಿ ಸ್ಪ್ಲೆಂಡರ್ ನೀನು ಇಷ್ಟು ವರ್ಷ ಓಡಿಸಿ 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 ಇವಾಗ ಈ ಥರ ಒಂದು ಪವರ್ಫುಲ್ ಗಾಡಿ 210 cc ಗಾಡಿ ಸಿಕ್ಕಿದ್ಮೇಲೆ ಹೇಗೆ ಅನ್ನಿಸ್ತಾ ಇದೆ?
ಹ್ಞೂ ಮುಂಚೆ ಸ್ಪ್ಲೆಂಡ್ರಲ್ಲಿ ಹೋಗುವಾಗ ಸೂಪರ್ ಬೈಕೆಲ್ಲ ಹೋಗುವ ಒಂದು ಆಸೆ ಇತ್ತು. ಅಂದರೆ ಆ ಸ್ಪೀಡಲ್ಲಿ ನಾವು ಕೂಡ ಒಂದು ಕ್ರೂಸಲ್ಲಿ ಹೋಗಬೇಕು, ಹಾಗೆ ಹೀಗೆ.
ಒಂದು ಸ್ಪೋರ್ಟ್ಸ್ ಬೈಕು ಅದೇ ಅದೇ ಹೋಗ್ಬೇಕು ಅಂತ ಆಸೆ ಇತ್ತು.
ಸೊ ಮೋಸ್ಟ್ಲಿ ನಿನ್ನೆ ನನ್ನ ಸ್ವಲ್ಪ ಡ್ರೀಮ್ ಫುಲ್ಫಿಲ್ ಆಯಿತು. ಒಂದು ಹಾಸನಿಂದ ಬರುವಾಗ ಅರೌಂಡ್ 90.
Super super super. C ಸ್ನೇಹಿತರೆ, ಏನು ಗೊತ್ತಾ, ಇವಾಗ ಇವ್ರು ಹೇಳ್ತಿದ್ದಾರೆ ನೋಡಿ, ಆ ಒಂದು ಡ್ರೀಮ್ ಫುಲ್ಫಿಲ್ ಆಯಿತು ಅಂತಂದಾಗ ಅದ್ರ ಮಜಾನೇ ಬೇರೆ ಥರ ಇರುತ್ತೆ ನಿಜವಾಗ್ಲೂ. Splendor is a 100 cc bike, I am not dominating it, but yes definitely 100 cc ಬೈಕಿಂದ 210 cc ಅದು ಈ ಥರ ಒಂದು ಲಿಮಿಟೆಡ್ ಎಡಿಷನ್ ಬೈಕು ಓಡಿಸೋ ಮಜಾನೇ ಬೇರೆ ಇದು. ಸೊ ಪ್ರಜ್ವಲ್, ಎಷ್ಟು ಕಿಲೋಮೀಟ್ರ್ ಓಡಿಸಿದ್ಯಪ್ಪ ರಾಜಾ?
ಎಸ್, ಈವರೆಗೆ 1600
ಅಷ್ಟೇ?
ಅಷ್ಟೇ.
ಹಾಂ, ಇಲ್ಲಿ ಬಂತು ಡಿಫ್ರೆನ್ಸು.
ಹ್ಞೂ
ನನ್ನ ಕೈಯಲ್ಲಿ ಏನಾದ್ರು ಇದ್ದಿದ್ದಿದ್ರೆ ಸ್ನೇಹಿತರೆ, ಈ 1600 ಅಂತ ಏನಿದೆಯಲ್ಲ ಅದ್ರ ಪಕ್ಕದಲ್ಲಿ ಇನ್ನೊಂದು ಸೊನ್ನೆ ಆಗಿರೋದು. ಪಕ್ಕ ಇದನ್ನು ಒಂದು ಉಮ್ಲಿಂಗ್ಲಾನೋ ಲಡಾಖ್ ರೈಡಿಗೆ ತೊಗೊಂಡೋಗಿರ್ತಿದ್ದೆ.
ಹ್ಞೂ
ಗಾಡಿ ಮಾತ್ರ ಸಖತ್ತಾಗಿದೆ. ನೆಕ್ಸ್ಟ್ ನಿಂದು ಏನಾದ್ರು ಪ್ಲ್ಯಾನ್ ಇದೆಯೇನಪ್ಪ ಬಿಗ್ ರೈಡ್ ಇದರಲ್ಲಿ?
ಇದರಲ್ಲಿ ಒಂದು ಸದ್ಯ ನೆಕ್ಸ್ಟ್ ಆಂಧ್ರ ಪ್ರದೇಶ ಒಂದು, ಮತ್ತೊಂದು ಗೋವಾ.
ಓಕೆ,
ಅಂದರೆ ದೇವಸ್ಥಾನಕ್ಕೆ ಒಂದು ಹೇಳಿದ್ದೆ.
ಏನ
ದೇವಸ್ಥಾನ ಫಸ್ಟ್ ಅದು, ಅದಾದ ನಂತರ ಎಲ್ಲ.
ಅಣ್ಣ ಒಂದು ನಿಮಿಷ, ಒಂದು ನಿಮಿಷ ಅಣ್ಣ, ಒಂದು ನಿಮಿಷ.
ಹಾಂ.
ಗೋವಾ ದೇವಸ್ಥಾನ,
ಹಾಂ, ಹೌದು. ನೀವು ಏನು ಅನ್ಕೊಂಡ್ರಿ?
ಕಾಗೆ ಎಲ್ಲೂ ಆರ್ತಾ ಇಲ್ಲ ತಾನೇ ಇಲ್ಲಿ? ಬ್ರೋ, ಕಾಗೆ ಆರಿಸ್ಬೇಡ ನೀನು.
ಹಾಂ,
ಗೋವಾದಲ್ಲಿ ಏನು ಗುರು ದೇವಸ್ಥಾನ ನಿಂದು?
ಹೌದು, ನಾವು ಅಂದರೆ ನಮ್ಮ ಕುಲ ದೇವಸ್ಥಾನ ಎಲ್ಲ ಅಲ್ಲೇ. ನಾನು ನಿಮ್ಗೆ Serious, correct, ಹೌದು.
Bro, are you serious? Hey bro, ಏನು ಬ್ರೋ ಇದು?
<laughs> ನಮ್ಮದು ಮಹಾಲಸನಾರಾಯಣಿ ಅಂತ, ಮಾರ್ದೋಲಲ್ಲಿ, ಓಲ್ಡ್ ಪಣಜಿ.
ಬ್ರೋ ಸೀರಿಯಸ್ಲಿ ಗೋವಾದಲ್ಲ?
ಹೌದು ಸರ್, ಮಾರ್ದೋಲ್ ಅಂತ, ಓಲ್ಡ್ ಪಣಜಿ ರೋಡಲ್ಲಿ ಬರ್ತದೆ ಅದು.
ಎಲ್ಲಿ ಗೋವಾದಲ್ಲಿ? ಹೌದಾ?
ಹೌದು.
ನಮಗೊಂದು ಮಂದೇವರು ಸಿಕ್ಬಿಟ್ಟಿದ್ದಿದ್ರೆ ಭಾಳ ಚೆನ್ನಾಗಿರೋದು ಜೀವನ. ಏನು ಹೇಳಿ, ಅರ್ಥ ಆಯ್ತಾ? <laughs> Okay, so Prajwal, ನಂಗೊಂದು 10 ನಿಮಿಷ ಗಾಡಿ ಕೊಟ್ಬಿಡಪ್ಪ, ನಾನು ಒಂಚೂರು ರಿವ್ಯೂ ಮಾಡ್ಕೊಂಬಿಡ್ತೀನಿ, ಓಕೆನಾ?
Yes sir. ಹ್ಞೂ, ಎಸ್, ಕರೆಕ್ಟ್, ಎಸ್
ಮೈಲೇಜ್ ಎಷ್ಟು ಸಿಗ್ತಾ ಇದೆ ಪ್ರಜ್ವಲ್ ಇದರಲ್ಲಿ?
ಸರ್. ಇದು ಆ್ಯಾವ್ರೇಜಿಗೆ 42-44 ಸಿಗ್ತಾ ಉಂಟು.
42 to 44?
ಹೌದು.
ಸೂಪರ್ ಗುರು.
ಮತ್ತು ಇಂಟೀರಿಯರ್ ರೂಟಲ್ಲೆಲ್ಲ 38, 36, 35, depending on the road.
Okay, ಸೊ ಸ್ನೇಹಿತರೆ, ನಾವು ಕಮಿಂಗ್ ಟು the point, ಈ ಒಂದು ಹ್ಯಾಂಡಲ್ ಬಾರ್ ಏನು ಕಾಣಿಸ್ತಿದೆಯಲ್ಲ ನಿಮಗೆ, ಈ ಥರ ಹ್ಯಾಂಡಲ್ ಬಾರ್ ನೀವು JC ರೋಡಲ್ಲಿ ನೋಡಿರ್ತೀರ, ಓಕೆನಾ?
ಹೌದು.
ಈ ಹ್ಯಾಂಡಲ್ ಬಾರ್ ಮಾತ್ರ ಅಲ್ಲ, ಈ ಥರ ಎಕ್ಸಾಸ್ಟ್ ಕೂಡ ನೀವು JC ರೋಡಲ್ಲಿ ನೋಡಿರ್ತೀರ. ಅದೆಲ್ಲ ಏನು ಅಂತಂದರೆ that's a copy, it's not original one. So ಈ ಬೈಕ್ ಮೇಲೂ ನಿಮ್ಗೆ ಅದೇ ಥರ ಕಾಣಿಸುತ್ತೆ, but this is all genuine parts ಆಗಿರುತ್ತೆ. ಸೊ ಇದು ಅಲ್ಯೂಮಿನಿಯಂ ಆಗಿರುತ್ತೆ ಈ ಗಾಡಿ ಹ್ಯಾಂಡಲ್ ಬಾರು, ಹಾಗೂ ಪಾರ್ಟ್ಸ್ ಎಲ್ಲ ನೀವು ನೋಡ್ಬೋದು, ಕಂಪ್ಲೀಟ್ ಕಾರ್ಬನ್ ಫೈಬರ್. ಸೊ ನೀವು ಇಲ್ಲೇನು ನೋಡ್ತಾ ಇದ್ದೀರಾ, ಇದು ಅಲ್ದಲ್ಲೇ ಇನ್ಕ್ಲೂಡಿಂಗ್ ಈ ಗಾಡಿ ಹೆಲ್ಮೆಟ್ ಕೂಡ ಕಾರ್ಬನ್ ಫೈಬರ್ ಹೀರೋ ಕಡೆಯಿಂದ. This is nothing but 210 cc ಆಗಿರುತ್ತೆ. ಗಾಡಿ ಸ್ಲಾಟ್ ನಂಬರ್ ನೋಡಿದ್ರೆ 33. ಸೊ 33ನೇ ಗಾಡಿ ಇವ್ರಿಗೆ ಸಿಕ್ಕಿದೆ. ಸೊ ಫುಲ್ ಸಿಸ್ಟಮ್ ಎಕ್ಸಾಸ್ಟ್ ಇದು ಆಕ್ರಪೋವಿಕ್ದು. So which is costing you somewhere around 2.5 lakhs ಬರೀ ಈ ಎಕ್ಸಾಸ್ಟಿಗೆ ಆಗ್ತಾಯಿದೆ. ಇಲ್ಲೂ ಕೂಡ ಕಾರ್ಬನ್ ಫೈಬರ್ ಕೊಟ್ಟಿದ್ದಾರೆ ನೋಡಿ. ಸೊ ಇದೊಂದು USD suspension front. So ಸ್ನೇಹಿತರೆ, ನೀವು ಇಲ್ಲಿ ಏನು ನೋಡ್ತಾ ಇದ್ದೀರಲ್ಲ, ಈ ಕ್ಯಾಲಿಪರ್ ಬಂದು ಬೈಬರ್ದು, ಹಾಗೂ ಟೈರ್ ಬಂದು 110/80/17. ಸೊ ಹಿಂದ್ಗಡೆ 140 ಸೆಷನ್ ಟೈರ್ ಕೊಟ್ಟಿದ್ದಾರೆ, 140/70/17. ಹಿಂದ್ಗಡೆ ಡಿಸ್ಕ್ ಬ್ರೇಕ್ ಇದೆ. ಆಮೇಲೆ ಚಾಸಿಸ್ ನೋಡ್ಬೋದು, ಸ್ವಿಂಗಾರಮ್ಮು ತುಂಬಾ ಯೂನಿಕಾಗಿ ಡಿಸೈನ್ ಆಗಿದೆ. ಸೊ ಗಾಡಿ, ಈ ಒಂದು ಗಾಡಿಗೂ ಮತ್ತು ನಿಮಗೆ ಕರಿಷ್ಮಾ XMR ಮಾಡಲ್ಗೂ ಆಲ್ಮೋಸ್ಟ್ ಆಲ್ 50 kg ತನಕ ಡಿಫ್ರೆನ್ಸ್ ಬರುತ್ತೆ. ಯಾಕೆಂದರೆ ಪಾರ್ಟ್ಸ್ ಇದರಲ್ಲಿ ಯೂಸ್ ಮಾಡಿರೋದೆಲ್ಲ ಕಾರ್ಬನ್ ಫೈಬರು ಹಾಗೂ ಅಲ್ಯೂಮಿನಿಯಮ್ಮು. ಸೊ ಇನ್ನೊಂದೇನು ಮಜಾ ಅಂದರೆ ಸ್ನೇಹಿತರೆ, ಇಲ್ಲೇನು ಕಾಣಿಸ್ತಿದೆಯಲ್ಲ, ಇದನ್ನು ವೆಲ್ಡ್ ಮಾಡಿದ್ದಾರೆ ಲೈಟಾಗೆ. ಅದನ್ನು ಬಿಚ್ಚಿಬಿಟ್ಟು ಈ ಗಾಡಿನ ಓಡಿಸಿದ್ರೆ ಇದು ಮಜಾನೇ ಬೇರೆ ಈ ಸೌಂಡಿಗೆ. ಹಾಗೂ ಇಲ್ಲೇನೋ ಕಾಣಿಸ್ತಿದೆಯಲ್ಲ, ಇದೇನು ಅಂತ ಕೇಳಿದ್ರೆ this is nothing but silver performance suspension gas ಇದು. ಸೊ ಇದು ಕನೆಕ್ಟ್ ಆಗಿದೆ ಅಲ್ಲಿಗೆ ಸಸ್ಪೆನ್ಷನ್ಗೆ. ಸೊ ಆಲ್ ಪ್ರೀಮಿಯಂ ಸಸ್ಪೆನ್ಷನ್ಸ್ ಗಾಡಿಯಲ್ಲಿರೋದು. ಸೊ ಇದಕ್ಕೋಸ್ಕರನೇ this is worth of 13 lakh. So seat ವಿಚಾರಕ್ಕೆ ಬರೋಣ. ಸೊ ಸೀಟ್ ಬಂದು ಒಬ್ಬರೇ ಕೂರಕ್ಕಾಗೋದು, ಹಿಂದ್ಗಡೆ ಇನ್ನೊಬ್ರು ಕೂರಕ್ಕಾಗೋದಿಲ್ಲ. ಬಟ್ ಇದು I think after modifications you can add on one seats. But ಕಂಪ್ನಿಯಿಂದ as of now ಬರೋದೇ ಹೀಗೆ. ಓಪನ್ ಮಾಡಿ ಬ್ರೋ. ಸೊ ಇದನ್ನು ಓಪನ್ ಮಾಡಿ ನೋಡೋಣ ಇದ್ರೊಳಗಡೆ ಏನಿದೆ ಅಂತ.
ಓಕೆ, ಸೊ ಸ್ನೇಹಿತರೆ, ಇದೇನಿದೆ ನೋಡಿ, ಇದು ಕಾರ್ಬನ್ ಫೈಬರ್ ಪಾರ್ಟ್ ಆಗಿರುತ್ತೆ. ಅಲ್ಲ ಗುರು, ನೀನು ಒಂದು ಅರ್ಥ ಆಗ್ತಿಲ್ಲ, ಈಗ ನಿಮ್ಮ ಅಪ್ಪಂಗೆ ಬೇಜಾರು ಮಾಡಲ್ವಾ ನೀನು?
ಹಾಂ, ಯಾಕೆ ಸೋಲೋ ಒಬ್ಬರೇ ತಿರುಗಾಡೋದಂತವಾ?
ಮತ್ತೆ ಈಗ ಒಂದೇ ಸೀಟು, ಅದಕ್ಕೆ ನಾನು ಹೇಳ್ತೀನಿ ಕೇಳೊಂದು ಐಡಿಯಾ ಇದೆ.
ಹಾಂ, ಅಲ್ಲ, ಇನ್ನೊಂದು ಗಾಡಿ ರೆಡಿ ಮಾಡಲಿ ಅಂತ ಹೀರೋದವರು ನಮಗೆ <laughs> ಇದರಲ್ಲಿ ಸಾಧನೆ ಮುರಿದು.
ಓಹೋ, ಅಪ್ಪ ಮಗಂಗೆ ಇದರಲ್ಲಿ ಸಾಧನೆ ಮುರಿ, ಇನ್ನೊಂದು ಗಾಡಿ ಬರುತ್ತೆ ನಿಮ್ಮ ಅಪ್ಪಂಗೆ, ಇಬ್ರು ಟ್ವಿನ್ ರೈಡರ್ ಆಗ್ಬಿಡ್ರಿ, ಎರಡು ಸೆಂಟನಿಯಲ್ಲು ಸೂಪರು.
ಹಾಂ ಹಾಂ, <laughs> ಹೌದೌದು. <laughs>
ಸೊ ಸ್ನೇಹಿತರೆ, ಇದು ಜಸ್ಟ್ ಒಂದು ಕೌಲಾಗಿರುತ್ತೆ. ಈ ಒಂದು ಜಾಗದಲ್ಲಿ ಶೋರೂಮಲ್ಲಿ ನಮಗೆ ಸೀಟ್ ಬರುತ್ತೆ, ಎಕ್ಸ್ಟ್ರಾ ಸೀಟು, ಅದನ್ನು ಹಾಕ್ಸ್ಬೋದು. ರೈಡರ್ಗೆ ಒಂದು ಒಳ್ಳೆ ಲಂಬರ್ ಸಪೋರ್ಟ್ ಇದೆ, ಯಾಕೆಂತಂದರೆ ಹಿಂದೆ ಹೋದಷ್ಟು ಇದು ಕುಷನ್ ಇದೆ, ಒಳ್ಳೆ ಮಜಾ ಕೊಡುತ್ತೆ. ಸೊ ಈ ಗಾಡಿಯಲ್ಲಿ ಫ್ಯೂಯಲ್ ಕೆಪಾಸಿಟಿ ಬಂದು 11 ಲೀಟರ್ ಸಿಗುತ್ತೆ. ಮೈಲೇಜ್ ಆಲ್ಮೋಸ್ಟ್ ಆಲ್ 40 ಕಿಲೋಮೀಟರ್ ಇರೋದ್ರಿಂದ ಟೆನ್ಷನ್ ಇಲ್ಲ. ಒಂದು ಫುಲ್ ಟ್ಯಾಂಕಿಗೆ ಆಲ್ಮೋಸ್ಟ್ ಆಲ್ ನಿಮಗೆ 450 ತನಕ ಬರ್ಬೋದು ಅಲ್ವಾ?
ಮಂಗಳೂರು ಬೆಂಗಳೂರು ಒಂದೇ ಫುಲ್ ಟ್ಯಾಂಕ್.
ಮಂಗಳೂರು ಬೆಂಗಳೂರು ಒಂದೇ ಫುಲ್ ಟ್ಯಾಂಕಾ?
ಫುಲ್ ಟ್ಯಾಂಕ್ ಆಗ್ಬೋದು.
ಹಾಂ, ನೀವು ಬರ್ತಾ ಫುಲ್ ಟ್ಯಾಂಕ್ ಮಾಡಿಸಿದ್ದಾ?
450. ಹೌದು ಹೌದು.
ಹೌದಾ?
ಇನ್ನು ರೇಂಜ್ ಈಗ 150 ಏನೋ ತೋರಿಸ್ತಾ ಉಂಟು ಈಗ.
ಹಾಕು ಹಾಕು, ಕೀ ಹಾಕು ತೋರಿಸು.
ರಿಟರ್ನ್ ಒಂದು ಫುಲ್ ಟ್ಯಾಂಕ್ ಮಾಡಿ.
ಪ್ರಜ್ವಲ್ ಓಡಿಸ್ತಿರೋದಕ್ಕೆ ಆ ರೇಂಜು.
ನಮ್ಮ ಕೈಯಲ್ಲಿ ಆಗಲ್ಲ ಬ್ರೋ.
ಅಲ್ಲಿ ಘಾಟ್ಗಳಲ್ಲಿ ಥ್ರಾಟಲ್ ಓಪನ್ ಮಾಡಿದ್ರೆ
ರೇಂಜ್ 219.
ಇನ್ನೂ 219 ಇದೆಯಲ್ಲ ಬ್ರೋ.
ಹೌದು, ಒಂದು ಹಾಸನ್,
ಓ ಆರಾಮಾಗಿ ಹಾಸನ ದಾಟ್ಬೋದು.
ಹಾಂ,
ಹಾಸನ್ವರೆಗೆ ಹೋಗಿ ಹಾಸನಿಂದ ಒಂದು 500 ರೂಪಾಯಿ ಹಾಕಿದರೆ ಸೀದಾ ನಮ್ಮೂರಿಗೆ, ಸೀದಾ ನಮ್ಮ ಮನೆಗೆ.
ನಿಮ್ಮೂರಿಗೆ ಹೋಗಿ ತಲುಪ್ತೀಯಾ? ಸೊ ಏನೇನು ಫೀಚರ್ ಇದೆ ಬ್ರೋ ಸ್ವಿಚ್ ಬೋರ್ಡಲ್ಲಿ ನೋಡೋದಾದರೆ? Pass, high beam, main menu, ಇದೇನಿದೆ MS ಅಂದರೆ?
ಸೊ ಇದು ಫಸ್ಟ್ Mode.
Mode, okay.
So ಇದು ಈಗ ಇದು ಬರೋದು ಈಗ ಆ್ಯಾವ್ರೇಜ್ ರನ್ನಿಂಗಲ್ಲಿ ಮಾತ್ರ ತೋರಿಸೋದು.
ಆವ್ರೇಜ್ ರನ್ನಿಂಗಲ್ಲಿ ತೋರಿಸುತ್ತೆ.
ಹೌದು.
ಓಕೆ, ಎಷ್ಟು ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ತಿದೆ ಅಂದರೆ ಮೈಲೇಜ್ ಸಿಗುತ್ತೆ ಅಂತ.
ಸೊ ಇದು ರೇಂಜ್, ಇದು range 200.
ಓಕೆ Okay,
So next navigation, mobile connect, Bluetooth connection.
ಓ navigation ಬರುತ್ತೆ, mobile connection. Okay, next.
Next battery ಮತ್ತು ಡೇಟ್ ಟೈಮ್.
ಓ ಸರ್ವಿಸ್ ಡ್ಯೂ, ಒಂದು ನಿಮಿಷ. ಇವಾಗ ಸರ್ವಿಸ್ ಹೆಂಗಪ್ಪ ಇದ್ರದ್ದು?
ಸೊ ಸರ್ವಿಸ್ ಇವರಿಗೆ ಫಸ್ಟ್ ಸರ್ವಿಸ್ ಆಯಿತು. ಸೊ ಫಸ್ಟ್ ಸರ್ವಿಸಲ್ಲಿ ಏನೆಲ್ಲ ಚೇಂಜಸ್ ಅಂದರೆ ಒಂದು ಆಯಿಲ್ ಮತ್ತು ಮೈನ್ ಚೈನ್ ಲೂಬ್ ಅದು ಇದಂತ ಹೇಳಿ ಮಾಡಿದರು.
ಓಕೆ, ಹ್ಞೂ
ಆಯಿಲ್ ಮಾತ್ರ ನಾವು ಪೇ ಮಾಡಬೇಕಾಗ್ತದೆ.
ಓಕೆ,
ಮತ್ತು ಲೇಬರ್ ಆಗಲಿ ಸರ್ವಿಸ್ ಚಾರ್ಜ್ ಆಗಲಿ ಎಲ್ಲ 10 years company warranty, 10 ವರ್ಷ company warranty.
10 ವರ್ಷ ಫ್ರೀನಾ bro? Okay
So major minor ಏನಾದರೂ ಅಂದರೆ ಗಾಡಿದು ಮಿಸ್ಪ್ಲೇಸ್ ಏನಾದರೂ ಆದರೆ in case damage, so within 3 months replacement ಅಂತ ಇದು ಮಾಡಿದ್ದಾರೆ ಕಂಪ್ನಿ, ಒಂದು ಶ್ಯೂರಿಟಿ ಕೊಟ್ಟಿದ್ದಾರೆ.
okay, ಹಾಂ ಹಾಂ, ಓಕೆ ಓಕೆ,
ಮತ್ತು ಕಂಪ್ನಿ ಕೂಡ ರೆಸ್ಪಾನ್ಸ್ ಕೂಡ ಒಳ್ಳೆಯದುಂಟು. ಅಂದರೆ ಬೆಳಿಗ್ಗೆ ನಾವು ಗಾಡಿ ಕೊಟ್ಟರೆ ವಿದಿನ್ 1 ಡೇ, ಅಂದರೆ ಒಂದೇ ದಿವಸದಲ್ಲಿ ಅವರು ರೆಡಿ ಮಾಡಿ ಕೊಡ್ತಾರೆ.
ಹ್ಞೂ ಹ್ಞೂ
ಇನ್ ಕೇಸ್ ರಶ್ ಇದ್ದರೆ, ಏನೋ ವೀಕೆಂಡ್ ಸೀಸನ್ ಏನಾದ್ರು ಇದ್ದರೆ ಫೋನ್ ಮಾಡಿ ಹೇಳ್ತಾರೆ, ಸರ್ ನೀವು ನಾಳೆ ಇಲ್ಲ ನೆಕ್ಸ್ಟ್ 2 ಡೇಸಲ್ಲಿ ಕೊಡಿ, ನಿಮಗೆ ಸರ್ವಿಸ್ ಮಾಡಿ ಕೊಡ್ತಾರೆ ಅಂತ.
ಓಕೆ, ಹ್ಞೂ ಹ್ಞೂ. ಆಮೇಲೆ ಇದು ಮೊನ್ನೆ ಏನೋ ಪ್ರಾಬ್ಲಮ್ ಆಗಿತ್ತು ಅಂತಂದ್ರಲ್ಲ, ಸ್ವಿಚ್ಚು ಯಾವ ಥರ ತೊಗೊಂಡೋದ್ರು?
ಹಾಂ ಹೌದು, ಮೊನ್ನೆ ಇದು ಮನೆಯಲ್ಲಿ 2 ಡೇಸ್ ಹೀಗೆ ಇದಿತ್ತು. ಸೊ ಸ್ಟಾರ್ಟ್ ಅಂದರೆ ಇಗ್ನಿಷನ್ ಆನ್ ಆಗ್ತಾ ಇತ್ತು, ಆದರೆ ಸೆಲ್ಫ್ ಇದಾಗ್ತಿರ್ಲಿಲ್ಲ, ಸೆಲ್ಫ್ ಇರಲಿಲ್ಲ.
ಹ್ಞೂ ಹ್ಞೂ, ಓಕೆ, ಸೆಲ್ಫ್ ತೊಗೊತಾ ಇದ್ದಿಲ್ಲ. ಓಕೆ ಓಕೆ
ಸೊ ಸ್ವಲ್ಪ ಹೆದರಿಕೆ ಆಯಿತು. ಮತ್ತೆ ವಿಡಿಯೋ ತೆಗೆದು ಕಂಪನಿಯವರಿಗೆ ಫೋನ್ ಮಾಡಿ ಹೇಳಿದೆ, ಸೊ ಹೀಗೆ ಪ್ರಾಬ್ಲಮ್ ಆಗ್ತಾ ಉಂಟು.
ಹಾಂ ಹಾಂ ಓಕೆ ಹಾಂ ಹಾಂ
ಹೌದಾ ಅಂತ ಹೇಳಿ ವಿದಿನ್ 2 hours ಒಳಗೆ ಬಂದು ನಮ್ಮ ಮನೆಗೆ ಇದು ನೋಡಿದರು.
ಹಾಂ
ಸೊ ನೋಡುವಾಗ ಏನಾಯ್ತಂದ್ರೆ ಅದೇ ಅಲ್ಲಿ ಆನ್ the spot repair ಮಾಡ್ಲಿಕ್ಕೆ ಆಗಲಿಲ್ಲ ಅವರಿಗೆ.
ಹಾಂ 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 ಓಕೆ
ಸೊ ಉಡುಪಿ ಕರ್ಕೊಂಡೋಗಿ ಗಾಡಿ ಕೂಡ ಅವರೇ ಅವರ ಶೋರೂಮಿಂದನೇ ಟೆಂಪೋ ಬಂದು ಟೋ ಎಲ್ಲ ಮಾಡಿ ಒಂದು ಒಳ್ಳೆ ಇದು ಮಾಡಿ ನಂಗೆ ಸರ್ವಿಸ್ ಕೊಟ್ಟಿದ್ದಾರೆ.
ಓಕೆ ಓಕೆ ಟೋ ಮಾಡ್ಕೊಂಡು ಹೋದ್ರ ಬ್ರೋ?
ಅವರೇ ಟೋ ಮಾಡಿ ಕರ್ಕೊಂಡು
ಆಲ್ಮೋಸ್ಟ್ ಅಲ್ಲಿ ನಿಮ್ಮ ಮನೆಯಿಂದ ಟೋ ಮಾಡೋದಕ್ಕೇನೋ ಆಲ್ಮೋಸ್ಟ್ ಅಲ್ಲಿ 25 ಕಿಲೋಮೀಟರ್ ಇದೆ ಒನ್ ಸೈಡು.
ಒಂದು ಸೈಡ್ 25 kilometre free of cost.
ಸೊ ಅದೆಲ್ಲ free of cost, ಏನು ಚಾರ್ಜ್ ಮಾಡಿಲ್ಲ?
ಇಲ್ಲ ಸರ್, ಬರೀ ಸ್ವಿಚ್ ಕೂಡ ರಿಪ್ಲೇಸ್ ಮಾಡಿ ಕೊಟ್ಟಿದ್ದಾರೆ.
ಹಾಂ ಹಾಂ
ಅದು ಕೂಡ ಏನು ಸರ್ವಿಸ್ ಅಂತ ನನಗೆ ಚಾರ್ಜಸ್ ಏನು ತಗೊಳ್ಳಿಲ್ಲ.
ಏನು ಮಾಡಿಲ್ಲ.
ಇಲ್ಲ ಇಲ್ಲ.
ಸೂಪರ್. ಸೊ ಟೈರ್ ಬಂದು ಟ್ಯೂಬ್ಲೆಸ್ ಆಗಿರುತ್ತೆ. ಇಂಡಿಕೇಟರ್ಸ್ ನೋಡ್ಬೋದು ಯಾವ ಥರ ಇದೆ ಅಂತ, LED indicators ಆಗಿರುತ್ತೆ. ಸೊ ಇದು ಟೈಲ್ ಲ್ಯಾಂಪ್ ಈ ಥರ ಇದೆ. ಟೈಲ್ ಲ್ಯಾಂಪ್ ಆ್ಯಕ್ಚುಲಿ ಮಜಾ ಇದೆ ನೋಡೋದಕ್ಕೆ. ಇಂಜಿನ್, ಸೊ ಇಂಜಿನ್ ಬಂದು ಸೇಮ್ XMR engine ಏನಿದೆ ಸೇಮ್ ಟು ಸೇಮು. ಈ ಕವರ್ಸ್ ಏನು ಕಾಣ್ತಿದೆಯಲ್ಲ ಇದೆಲ್ಲ ರೆಡ್ ಕಲರ್ ಇರೋದೆಲ್ಲ ಅಲ್ಯೂಮಿನಿಯಮ್ಮು. ಸೊ ಇಲ್ಲಿ ರೇಡಿಯೇಟರ್ ಕಾಣಿಸುತ್ತಲ್ಲ, ಸೊ ಒಂದು 210 cc ಗಾಡಿ ಕೂಡ ರೇಡಿಯೇಟರ್ ಕೂಡ ಕೊಟ್ಟಿದ್ದಾರೆ. ಸೊ ಅಡ್ಜಸ್ಟಬಲ್ ಸಸ್ಪೆನ್ಷನ್ಸ್ ಕೂಡ ಇದೆ, you can adjust it. So ಲಿವರ್ಸಲ್ಲಿ ಯಾವುದೇ ಥರ ಅಡ್ಜಸ್ಟ್ಮೆಂಟ್ಸ್ ಕೊಟ್ಟಿಲ್ಲ, levers are all normal. So ಈ ಮಿರರ್ ಬಂದು ಗಾಡಿಯಲ್ಲಿ ಬೈ ಡಿಫಾಲ್ಟ್ ಬರುವಂಥದ್ದು, ಇದು ಯಾವುದೇ ಥರ ಮಾಡಿಫೈಡ್ ಮಾಡಿರೋದಲ್ಲ. ಸೊ ಇದೇನಿದೆ ಕಂಪ್ಲೀಟ್ ಸೆಟಪ್ ಗಾಡಿ, this is as it is, there is no modification done on it. ಒಂದು ಚೈನ್ ಏನು ನೋಡ್ತಾ ಇದ್ರಲ್ಲ, ಇದು ಬ್ರಾಸ್ ಚೈನ್ ಇದು. ಸೊ ಲೈಫ್ ಸ್ವಲ್ಪ ಜಾಸ್ತಿ ಇರುತ್ತೆ. ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇದ್ದೀರಾ ಈ ಗಾಡಿಯ ಎಕ್ಸಾಸ್ಟ್ ನೋಟ್. ಸೊ ಯಾಕೆ ಇಷ್ಟು ಕಡಿಮೆ ಇದೆ ಅಂತಂದರೆ ಇದಕ್ಕೆ DB killer on ಆಗಿದೆ, ಹಾಗಾಗಿ ಕಡಿಮೆ. ತೆಗೆದ್ರೆ ನೆಕ್ಸ್ಟ್ ಲೆವೆಲ್ ಮಜಾ ಇದೆ. ಏನು ಅಂದ್ರಲ್ಲ ಬ್ರೋ ನಂಬರ್ ಪ್ಲೇಟು ನಂಬರ್ ಬಗ್ಗೆ?
ಹೌದು, ಇದು ನೋಡಿ KA 20 ಅಂತ ಉಂಟಲ್ಲ.
ಹಾಂ ಹಾಂ
ಸೊ ಇದು HD 2981 ಅಂತ ಉಂಟು. ಸೊ ಅದೆಲ್ಲ 4 ಡಿಜಿಟ್ ಕೂಡ ಪ್ಲಸ್ ಮಾಡಿದರೆ ಕೂಡ ನಮ್ಮದು ಉಡುಪಿ KA 20 ಬರ್ತದೆ.
ಓಕೆ,
ಸೊ 2020.
ವಾಹ್, ಸೂಪರ್ ಬ್ರೋ, K20ಗೆ ಜೈ. ಸೊ ಸ್ನೇಹಿತರೆ, ತುಂಬ ಕ್ರಿಸ್ಪಾಗಿ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ, ಜಾಸ್ತಿ ಟೈಮ್ ತೊಗೊಂತ ಇಲ್ಲ. ಸೊ ಗಾಡಿ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಡಬೇಕಾಗಿತ್ತು ಕೆಲವರಿಗೆ, ಯಾಕೆ ಇದು 13.5 ಲಕ್ಷ ಅಂತ ಅನ್ನೋದನ್ನು ತಿಳಿಸ್ಬೇಕಾಗಿತ್ತು, ಹಾಗಾಗಿ ಒಂದು detail review. So coming to the point. So Prajwal, all the way from ಮಂಗಳೂರಿಂದ ಇಲ್ಲಿ ತನಕ ಬಂದಿದ್ಯಾ, ಈಗ ಮತ್ತೆ ಹೊರಟೆ ವಾಪಸ್ಸು ಇವತ್ತೇ?
Yes, ಹೌದು ಹೌದು ಹೌದು, ಇವತ್ತೇ.
ಏನು ಮರಿಯ ನೀನು ರೈಡಿಂಗಲ್ಲಿ ಪ್ರೋ ಆಗ್ತಾಯಿದೆ ಬರ್ತಾ ಬರ್ತಾ.
ಹ್ಞೂ
ಸೊ ಪ್ರಜ್ವಲ್, ನಮ್ಮ ಎಲ್ಲ ಸಬ್ಸ್ಕ್ರೈಬರ್ ಕಡೆಯಿಂದ ನಾನು ಪ್ರಜ್ವಲಿಗೆ ಆಲ್ the best ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.
Thank you.
ಇದೇ ಥರ ಬೈಕ್ಸ್ಗಳು ಕಂಪ್ನಿಯಿಂದ ಬರ್ತಾನೇ ಇರಲಿ, ಒಳ್ಳೇದಾಗಲಿ. ನಿನಗೂ ಒಂದು ಗಾಡಿ ಇವಾಗ ಬಂದಿದೆ, ನೆಕ್ಸ್ಟ್ ನಿಮ್ಮ ತಂದೆಗೂ ಒಂದು ಗಾಡಿ ಬರಲಿ, ಬರ್ತಾನೆ ಇರಲಿ.
ಹೌದು, ಕರೆಕ್ಟ್ ಕರೆಕ್ಟ್.
ಇದೇ ಥರ ಅಡ್ವೆಂಚರ್ಸ್ ಮಾಡ್ತಾನೆ ಇರಲಿ ಜೀವನದಲ್ಲಿ. ಹಾಗೂ ನಮ್ಮಂಥವ್ರಿಗೂ ನೀವು ಇನ್ಸ್ಪೈರ್ ಮಾಡಿ.
ನಾವೇನು ದೊಡ್ಡ ರೈಡರ್ ಅಲ್ಲ. There is one more thing ಸ್ನೇಹಿತರೆ, ಇವಾಗ ಇನ್ನೊಂದು ಹೇಳ್ತೀನಿ ಕೇಳಿ. ನನ್ನ ಹತ್ರ BMW ಇದೆ, ನನ್ನ ರೇಂಜೇ ಬೇರೆ. ಸೊ ಈ ಹುಡುಗನ್ನೇ ಎಕ್ಸಾಂಪಲ್ ತೊಗೊಳೋಣ. 6 ತಿಂಗಳಿಂದ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಹಾಕಿದ್ರು, ಬ್ರೋ ನೀವು ಸಿಗ್ತೀರಾ ಅಂತ ಕೇಳಿದ್ರು. ನಾನು ಓಕೆ ಅಂತಂದೆ. ಮಂಗಳೂರಲ್ಲಿ ಸಿಕ್ಕದ. ಇವನು ಸ್ಪ್ಲೆಂಡರ್ ತೊಗೊಂಬಂದಿದ್ದ, ಒಂದು ಹೀರೋ ಕಡೆಯಿಂದ ಒಂದು ಅಪ್ರಿಷಿಯೇಷನ್ ಲೆಟರ್ ಅವಾಗ ಸಿಕ್ಕಿತ್ತು ಅಂತೇಳಿ ಅದನ್ನು ತೋರ್ಸೋಕ್ಕೆ ಅಂತ ಪಾಪ ಬಂದಿದ್ದ. ಆಮೇಲೆ ವಿತಿನ್ 4 ಮಂತ್ಸಲ್ಲಿ ನಾನು ಇವನಿಗೆ ಹುಡ್ಕೊಂಡು ಹೋಗಿದ್ದೀನಿ ಉಡುಪಿಗೆ. So this is how the time change. So it is not the same. And ಇನ್ನೊಂದು ಹೇಳ್ತೀನಿ, ನಾ ಮೇಲಿನವನು ಬಲ ದೊಡ್ಡವನು ಎಂದು ಮೆರೆದಾಡಬೇಡ ಓ ಗೆಳೆಯ, ನಿನಗಿಂತ ಮಿಗಿಲವರು ಇದ್ದಾರೆ ಈ ಭುವಿಯಲ್ಲಿ, ನೀನು ಸುಳ್ಳು ಭ್ರಮೆಯಲ್ಲಿ ಮುಳುಗಬೇಡ. So there is nothing greater than knowledge. So knowledge is something which has to be gained always. So ಇದನ್ನು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗೋಣ ಮತ್ತೊಂದು ಸಂಚಿಕೆಯೊಂದಿಗೆ. ಈ ಗಾಡಿ ಬಗ್ಗೆ ಏನೇ ಡೌಟ್ಸ್ ಇತ್ತು ಅಂದ್ರೂ ಕಮೆಂಟ್ಸ್ ಮುಖಾಂತರ ನೀವು ಕೇಳ್ಬೋದು. We can let you know. ಕಮೆಂಟ್ಸಲ್ಲಿ ಸುರಿಮಳೆ ಬರಲಿ, we will answer all the questions. Signing off ನಿಮ್ಮ 69 the wanderlust.